ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ನಾವು ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣದ ಬಗ್ಗೆ ವೆರಿ ಇಂಪಾರ್ಟೆಂಟ್ ಮಾಹಿತಿನ ತಿಳ್ಕೊಳ್ತಾ ಹೋಗೋಣ. ಏನಪ್ಪ ಅದು ಅಂತ ಹೇಳಿದರೆ, ಮೇ ಮತ್ತು ಜೂನ್ ತಿಂಗಳಿಂದನೂ ಕೂಡ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಎಲ್ಲ ಗೃಹಲಕ್ಷ್ಮಿಯರಿಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಓಕೆ, ನಮ್ಮ ಗೃಹಲಕ್ಷ್ಮಿಯರು ಶ್ರಾವಣಕ್ಕೆ ಸೀರೆ ತೊಗೊಳಕ್ಕೆ ಗೃಹಲಕ್ಷ್ಮಿ ಹಣನ ವೆಯ್ಟ್ ಮಾಡ್ತಾ ಇದ್ದಾರೆ. ಸಿ ಎಂ ಸಿದ್ದರಾಮಯ್ಯ ಸರ್ಕಾರ ಮುಳುಗಿಸ್ದಾಗಿ ಗ್ಯಾರಂಟಿಗಳು ಗೃಹಲಕ್ಷ್ಮಿಯರಿಗೆ ಆ ಗೃಹಲಕ್ಷ್ಮಿ ಹಣದಿಂದ ಎಷ್ಟೋ ಒಳಿತಾಗಿದೆ ಅಂತಲೇ ಹೇಳ್ಬೋದು. ಪಾಪ ಸಿ ಎಂ ಸಿದ್ದರಾಮಯ್ಯ ಸರ್ಕಾರ ಹಾಗಾದರೆ ಗ್ಯಾರಂಟಿಗಳು ಎಲ್ಲವೂ ಕೂಡ ಹಳ್ಳ ಹಿಡಿತಾ ಏನು ಎತ್ತ ಟಕಾಟಕ್ಕಂತ ಹಣ ಹಾಕ್ತೇವೆ ಅಂದವರು ಸೈಲೆಂಟ್ ಆಗಿದ್ದೇಕೆ? ಎಲೆಕ್ಷನ್ನಲ್ಲಿರ್ತಕ್ಕಂಥ ಹುಮ್ಮಸ್ಸು ಅಧಿಕಾರಕ್ಕೆ ಬಂದಮೇಲೆ ಟುಸ್ ಪಟಾಕಿ ಆಯಿತಾ? ಸೊ ಇಷ್ಟಕ್ಕೊಂದು ಕೋಟಿ ಕೋಟಿಗಟ್ಟಲೆ ಹಣ ಹೊಂದಾಣಿಕೆ ಮಾಡೋದು ಕಷ್ಟ ಆಯಿತಾ ಇಲಾಖೆಗೆ? ಅಥವಾ ಎರಡು ತಿಂಗಳ ಹಣಕ್ಕಾಗಿ ಕಾದು ಕುಳಿತ ನಮ್ಮ ಗೃಹಲಕ್ಷ್ಮಿಯರು ಏನು ಮಾಡ್ತಾ ಇದ್ದಾರೆ? ಲೋಕಸಭೆ ಎಲೆಕ್ಷನ್ ಆಗ್ತಿದ್ದಂತೆ ಹಳ್ಳ ಹಿಡಿತಾ ಗ್ಯಾರಂಟಿಗಳು, ಎರಡು ತಿಂಗಳಿಂದ ಸಿಗದ ಹಣ ಖಾಲಿ ಆಯ್ತಾ ಖಜಾನೆ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಈ ವಿಡಿಯೋದಲ್ಲಿ ನಾವು ಉತ್ತರವನ್ನು ತಿಳಿದುಕೊಳ್ಳೋಣ ಅಂತಲೇ ಹೇಳ್ಬೋದು. ಹೌದು, ಗೃಹಲಕ್ಷ್ಮಿ ಹಣ ಇನ್ನು ಮೇ ಮತ್ತು ಜೂನ್ ತಿಂಗಳು ಎರಡು ತಿಂಗಳಿಂದನೂ ಕೂಡ ಓಕೆ ಯಾವುದೇ ರೀತಿ ಹಣ ಸಂದಾಯ ಆಗಿಲ್ಲ. ಆದರೆ ಇವತ್ತು ಸೋಮವಾರ, ಇವತ್ತು ಟೈಮಿಂಗ್ ಸೋಮವಾರ ಎಷ್ಟು? ಮೂರು ನಲವತ್ತೊಂಬತ್ತು. ಇವತ್ತು ಹಣವನ್ನು ಸಂದಾಯ ಮಾಡ್ತೀವಿ ಕೆಲವೊಂದು ಜಿಲ್ಲೆಗಳಿಗೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಎಲ್ಲೂ ಕೂಡ ನಾನು ಹಣ ಕೊಡಲ್ಲ ಅಂತ ಹೇಳಿಲ್ಲ. ಇದು ಬಡವರ ಸ ಓಕೆ ಬಡವರಿಗೋಸ್ಕರ ಮಾಡಿರ್ತಕ್ಕಂತಹ ಯೋಜನೆ, ಕೊಟ್ಟೆ ಕೊಡ್ತೀವಿ ಅಂತಲೇ ಹೇಳಿದ್ದಾರೆ. ಈಗ ಗೃಹಲಕ್ಷ್ಮಿಯರು ಇದು ಸರ್ಕಾರದ ಯೋಜನೆ ಆಗಿರೋದ್ರಿಂದ ನೀವು ಯಾವುದೇ ರೀತಿ ಏನು ಕ್ರಮವನ್ನು ಕೈಗೊಳ್ಳೋಕೆ ಆಗಲ್ಲ. ಯಾಕೆಂದರೆ ಕಾದು ನೋಡಬೇಕು. ಗೃಹಲಕ್ಷ್ಮಿಯರು ಇದು ನಂದಣ ಇದು ನಂದಣ ಅಂತ ಕಾದು ಕುಳ್ತಿರೋದು ನಿಜ ಅಂತಲೇ ಹೇಳ್ಬೋದು. ಓಕೆನಾ? ಸೊ ನಿಮಗೆ ಬೇರೆ ಆಪ್ಷನ್ ಏನಪ್ಪ, ಇದನ್ನು ಹೆಂಗಾದ್ರೂ ಮಾಡಿ ಪಡ್ಕೋಬೇಕು ಅಂದರೆ ನಿಮ್ಗೆ ಏನಿರಬೇಕಪ್ಪ ಅಂದರೆ ತಾಳ್ಮೆ ಒಂದೇ. ಏಕೆಂದರೆ ಇದು ಗೃಹಲಕ್ಷ್ಮಿ ಹಣ ಆಗಿರೋದ್ರಿಂದ ಅವ್ರು ಹಾಕ್ದಾಗೆ ನೀವು ಪಡ್ಕೋಬೇಕು. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಆಪ್ಷನ್ ಕೂಡ ಇಲ್ಲ. ಹಾಗಾಗಿ ತಾಳ್ಮೆಯಿಂದ ಕಾಯೋದೊಂದೇ ದಾರಿ ಬಿಟ್ಟರೆ ನಿಮ್ಗೆ ಯಾವುದೇ ರೀತಿ ಪರಿಹಾರ ಇಲ್ಲ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಹಣವನ್ನು ಹಾಕ್ತಾರೆ, ಖಂಡಿತ ಹಾಕೇ ಹಾಕ್ತಾರೆ. ಓಕೆನಾ? ಇವತ್ತಲ್ಲ ಅಂದರೆ ನಾಳೆ ಹಾಕ್ತಾರೆ. ವೆಯ್ಟ್ ಮಾಡಿ, ಒಂದು ವೀಕ್ ವೆಯ್ಟ್ ಮಾಡಿ ನೋಡೋಣ. ಇವತ್ತು ಹಾಕ್ತೀವಿ ಅಂತ ಹೇಳಿದರೆ ಇವತ್ತು ಬಂದ ತಕ್ಷಣ ನಾನು ನಿಮಗೆ ಮೆಸೇಜ್ ಮಾಡಿ ತಿಳಿಸ್ತೀನಿ. ಹಣ ಅಮೌಂಟ್ ಬಂದ ತಕ್ಷಣ ನಿಮಗೆ ಮೆಸೇಜ್ ಮಾಡಿ ತಿಳಿಸ್ತೀನಿ. ಓಕೆನಾ? ಸೊ ಹಣ ಬರದೇ ಇರೋರ್ಗೂ ಬಂದಿಲ್ಲ ಅಂತ ಮೆಸೇಜ್ ಮಾಡಿ, ಬಂದಿರೋರು ಕೆಲವೊಂದು ಜಿಲ್ಲೆಗಳಿಗೆ ಹಾಕಿದ್ದಾರೆ ಅಂತ ಹೇಳ್ತಿದ್ದಾರೆ, ಬಂದಿರೋರು ಬಂದಿದೆ ಅಂತ ಮೆಸೇಜ್ ಮಾಡಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸರ್ಕಾರದ ಯೋಜನೆಗಳ ಬಗ್ಗೆ ನಾವು ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ಹಾಗಾಗಿ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಎಲ್ಲ ಕಮೆಂಟ್ಗೂ ಕೂಡ ಆನ್ಸರ್ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಓಕೆನಾ? ಸೊ ಇನ್ನು ಯಾರೆಲ್ಲ ಕಮೆಂಟ್ ಮಾಡೋದ್ರ ಮುಖಾಂತರ ಯಾರಿಗೆಲ್ಲ ಹಣ ಬಂದಿದೆ, ಯಾರಿಗೆಲ್ಲ ಹಣ ಬಂದಿಲ್ಲ ಅಂತ ಹೇಳಿ ತಿಳ್ಕೊಂಡಾಗುತ್ತೆ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಓಕೆನಾ? ಇನ್ನು ಏನಾದರೂ ಮಾಹಿತಿ ಬೇಕಂದರೆ, ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಓಕೆ, ನೀವು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೃಹಲಕ್ಷ್ಮಿ ಹಣ ಎಲ್ಲೂ ಹೋಗಲ್ಲ, ಬಂದೇ ಬರುತ್ತೆ ನಿಮ್ಮ ಮನೆಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.